ಎರಡು ಮೂರು ಸಾರಿ ಆರ್ಮಿದಾಗ ಅಲ್ಲೆಲ್ಲ ಯಶಸ್ಸಾಗಿತ್ತು ಸ್ವಲ್ಪ.
ನಾ ಮೂರು ಚಾನ್ಸ್ ಕೊಡ್ತೇನೆ. ನೀನು ಕರೆಕ್ಟಾಗಿ ನನ್ನ ಮರ್ಯಾದೆ ನೀವು ಉಳಿಸ್ಕೊಂಡ್ರೆ ನಿನ್ನ ಮರ್ಯಾದೆ ನಾವು ಉಳ್ಸಕ್ಕೆ ರೆಡಿ. ಆತತ? ಈ ಚಾನ್ಸ್ನೊಳಗೆ, ಮೂರು ಚಾನ್ಸ್ನೊಳಗೆ ನೀನು ನಿಯತ್ತಾಗಿ ದುಡ್ಕೊಂಡು ನಿಯತ್ತಾಗಿ ಓದ್ಕೊಂಡು ಹೋಗಿದ್ದೆ ಕರೆ ಹೋದ್ರೆ ಮೂರು ಚಾನ್ಸ್ನ ನಾನು ಅನ್ನ ಕೈ ಬಿಡ್ತೀನಿ. ಇದು ಪರೀಕ್ಷೆ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಿದ್ದೆ. ಮೂರು ವರ್ಷದೊಳಗನ ಮೂರು ಜಾಬ್ನೊಳಗೆ ಆಯ್ಕೆ ಮಾಡ್ತೇನೆ. ಅದು ನೀನು ಶ್ರಮ ಪಟ್ಟಿದ್ದ ನನಗೆ ಆಸೆ ಇರ್ಬೇಕು. ಅವ್ರು ದುಡಿತಾನ ದುಡಿಲ್ಲ ಅನ್ನೋದು ನನ್ನ ಕಣ್ಣಿಗೆ ಕಾಣ್ತಿರ್ತಾರೆ. ದುಡಿದ್ರೆ ಮಾತ್ರ ಅನ್ನ ಹಾಕ್ತೀನಿ, ದುಡ್ಲಿಕ್ಕೆ ಅನ್ನಿಲ್ಲ. ಹ್ಞೂ, ದುಡ್ಕೊ.
ಬೆನ್ನಿಗೆ ಬಿದ್ದಾನ ಹೆಂಗ್ ಮಾಡ್ತಾ ಗೊತ್ತಿಲ್ಲ.
ಮತ್ತೆ ನಾನೇನು ಹೇಳ್ತೇನೆ, ದುಡ್ಕೊಂಡೋಗ ಅನ್ನ ಹಾಕಿ, ದುಡಿಲಾರ್ದವ್ರಿಗಿಲ್ಲ. ಒಂದ ಗಳಸ ಧರ್ಮ ಅನ್ನೋದು ಏನು ಗಳಸತೈತಿ ಅದು ಬಂದು ನಿನ್ನ
ಬಾಯ್ ಮಾಡ್ಬೇಡ ಅಂತ.
ಯಾಕೆ ಬಾಯ್ ಮಾಡ್ತೀರಿ?
ಅವ್ರು ಹಾರಿಕನವರು ಅಲ್ಲೇ ಇರ್ತಾರ, ತೂರ್ಕನವರು ಅಲ್ಲೇ ಇರ್ತಾರ.
ತಗರಿ ಇಲ್ಲಿ ಅಜ್ಜರ್ ಹೇಳಿದ್ರ ಕೇಳ್ರಿ ಒಂದಿಟ್ಟು. ಹೇಳಕತ್ತ ಮತ್ತೆ ನೀನು ಮತ್ತೆ ಹೋಗ್ಬಿಡ್ರಿ.
ಒಳ್ಳೆ ಗುರುನ ಆದ್ರ ಆಶೀರ್ವಾದ ಬೆನ್ನಿಂದ ಇಟ್ಕೊಂಡು ದುಡ್ಕೊಂತ ಹೋಗು, ಅನ್ನ ಹಾಕ್ತೈತಿ.
ಯಾಕೆ ಮೈ ಸುಮ್ಕೆ ಕುಂದ್ರಿ.
ಕುಂತ್ರ ಕುಂದ್ರ ನಾನು ಹೇಳ್ತೇನೆ, ಅದಕ್ಕೆ ಮಾಡ್ಕೊಡ್ತೇನೆ, ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಯಾರು ಇಲ್ಲ ಇಲ್ಲಿ ತಂದೆಲ್ಲ. ಅಲ್ಲ, ಅವ್ರ ಬಾಯ್
ನಾನು ಇರೋದು ಈಗ ಸದ್ಯಕ್ಕೆ ಹೇಳ್ಬೇಕಾಗತ್ತೆ, ಅದು ಬೇರೆ ನಾ ಮಾಡ್ಕೊಡ್ತೇನೆ.
ದಿನ ಮಾಡ್ತಾರೆ.
ಏನಪ್ಪಾ ಅಂದ್ರೆ ಆಗಿ ಬರ್ಲಾರ್ದ್ರ ಅದಾರ.
ಅಲ್ಲಿ ಬಿಡ್ತೀಯಲ್ಲ ತುಂಬ ಅಂತ ಹೇಳು.
ಹೆಂಗಪ್ಪ ಅಂತಂದ್ರೆ ಅವನೇನ್ ಕೇಳ್ತಿ, ಅವನೇನ್ ಮಾಡ್ತಾರೆ ಅದಾರ. ಆದ್ರೆ ಅವ್ರಿಗೇನು ಗೊತ್ತು ಒಳಗೆ ಹೆಂಗದ ಅನ್ನೋದು. ಅದು ನೀನ್ ಚಿಂತೆ ಮಾಡಕ್ ಹೋಗ್ಬೇಡ, ನಾನು ನಡ್ಸ್ಕೊಡ್ತೇನೆ.
ಕರೆ ಮರಿ ಅದಾವ, ಬಿಳಿ ಮರಿಗೂ ಕಚ್ಚಿ ಅದಾವ. ಮನುಷ್ಯರನ್ನ ಜಗ್ಬೋದು.
ತೆಗೆದು ಬಿಡು, ತೆಗೆದು ಬಿಡು ಆ ಟಗರ್ನ.
ಮತ್ತೆ ಬೇರೆ ಮರಿ.
ಬೇರೆ ಬೇರೆ ಹಾಕಿ ತೆಗಿ. ತರ ಹೊತ್ತಿನ ನನ್ನ ಫೋನ್ ಹಚ್ಚು.
ಹ್ಞೂ, ತೊಂಬರ್ಲ್ರಿ, ಗದ್ದೆಗೆ ಐತೆ.
ಯಾಕಂದ್ರೆ
ಕೇಳ, ಫಸ್ಟ್ ಕೇಳ ಅಜ್ಜ ಹೇಳ್ತಿ.
ಸರೆ ಬಿಟ್ಟು ಜನ್ಮ ಹೊಡಿತೈತೆ ಅದು.
ನಿನಗೆ ಗೊತ್ತಾಗೈತಲ್ಲ, ನಾ ಏನು ಹೇಳೋದು?
ನೀ ಏನು ಹೇಳಿದ್ರು ಕಡಿಮೆ. ಎತ್ತ ಹೋದ್ರು ಸುತ್ತ ಬೆಳೆಸಿ ಬರೋದ ನಿನಗ ಪಾರಾಗದ ಹೊಂತೈತಿ.
ನೀ ಹೆಂಗೆ ದಾರಿ ತೋರಿಸ್ತೆ ಹಂಗೆ ಹೋಗ್ತೀನಿ.
ಹ್ಮ್ ನೋಡಾಕೆಲ್ಲ ಐತಿ, ತಿನ್ನಾಕ.
ನೀನು ಹೆಂಗೆ ದಾರಿ ತೋರಿಸ್ತೆ ಹಂಗೆ.